ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಾವು ನೋಡಿದಂತೆ ಕುಂತಿ ಮಾಡಿದಂತಹ ಆ ಒಂದು ಪ್ರಮಾದದಿಂದ ಕರ್ಣ ಹುಟ್ಟಿದ. ಆ ಕರ್ಣನನ್ನ ರತ್ನದಿಂದ ತುಂಬಿದಂತಹ ಒಂದು ಪೆಟ್ಟಿಗೆಯಲ್ಲಿಟ್ಟು ನದಿಯಲ್ಲಿ ತೇಲಿ ಬಿಡ್ತಾಳೆ. ಅಶ್ವ ನದಿಯಲ್ಲಿ ತೇಲಿ ಬಿಟ್ಟು ಮುಂದೆ ಅದು ಸೇರಿ ಯಮುನಾ ನದಿಯನ್ನು ಸೇರುತ್ತೆ. ಆ ಯಮುನಾ ನದಿಯ ತೀರದಲ್ಲಿ ಇದ್ದಂತ ಒಬ್ಬ ಬೆಸ್ತ, ಸೂತ, ಕ್ಷಮಿಸಿ, ಅಂದ್ರೆ ರಥವನ್ನು ಓಡಿಸುವಂತ ವ್ಯಕ್ತಿ ಅಧಿರಥ ಅಂತ. ಅಧಿರಥನಿಗೆ ಆ ಪೆಟ್ಟಿಗೆ ಸಿಗುತ್ತೆ. ನೋಡ್ತಾನೆ, ನವಜಾತ ಶಿಶು ಇರುತ್ತೆ. ಆ ಶಿಶುವನ್ನ ಅವನು ಮತ್ತು ಅವರ ಹೆಂಡತಿಯ ಅಂತ ರಾಧೆ ಇಬ್ಬರು ಕೂಡ ಪ್ರೀತಿಯಿಂದ ಬೆಳೆಸ್ತಾರೆ. ಹೀಗೆ ಅವನಿಗೆ ಒಳ್ಳೆ ಕಿವಿ ಇತ್ತು, ಆದ್ರಿಂದಾಗಿ ಕರ್ಣ ಅಂತ ನಾಮಕರಣ ಆಗಿತ್ತು. ಸಂಪತ್ತಿನ ಜೊತೆಗೆ ಸಿಕ್ಕಿದ, ವಸುವಿನ ಜೊತೆಗೆ ಸಿಕ್ಕಿದ, ಹಾಗಾಗಿ ಅವನಿಗೆ ವಸುಷೇಣ ಅಂತ ಕರಿತಾ ಇದ್ರು. ಹಾಗೆ ರಾಧೆಯ ಮಗ, ಅವನ ಸಾಕು ತಾಯಿ ರಾಧೆ ಅಂತ, ಹಾಗಾಗಿ ಮುಂದೆ ಅವನಿಗೆ ರಾಧೇಯ, ರಾಧೆಯ ಮಗ ಅಂತ ರಾಧೇಯ ಅಂತ ಕೂಡ ಕರೀತಾರೆ. ಒಟ್ಟಿನಲ್ಲಿ ಅವನು ಬೆಳಿಲಿಕ್ಕೆ ಶುರು ಮಾಡಿದ. ಈ ಕಡೆ ಮುಂದೆ ಕುಂತಿಗೆ ಯೋಗ್ಯ ವಯಸ್ಸಾಯಿತು, ಪಾಂಡುವಿನ ಜೊತೆಗೆ ಮದುವೆ ಆಯಿತು, ವಿದುರನಿಗೂ ಒಳ್ಳೆ ವಯಸ್ಸಾಯಿತು. ಆ ಶೂರರಾಜನ ಮಗಳಾದಂತಹ ಶೂರರಾಜನಿಗೆ ಶೂದ್ರ ಕನ್ಯೆಯಲ್ಲಿ ಹುಟ್ಟಿದಂತಹ ಮಗಳು. ಅವಳ ತಂದೆ ಶೂರರಾಜ, ಹೆಣ್ಣು ಒಬ್ಬ ದಾಸಿ ಸ್ತ್ರೀ, ಅವಳಲ್ಲಿ ಹುಟ್ಟಿದಂತಹ ಮಗಳು ಆರುಣಿ ಅಂತ, ಒಳ್ಳೆ ಗುಣಭರಿತಳು. ಅವಳನ್ನ ವಿದುರನಿಗೆ ಕೊಟ್ಟು ಮದುವೆ ಆಯಿತು. ಹೀಗೆ ಮೂರು ಜನರ, ಧೃತರಾಷ್ಟ್ರ, ಪಾಂಡು, ವಿದುರರ ಮದುವೆ ಆಯಿತು ಅಂತ ಇಷ್ಟು ವಿಚಾರವನ್ನು ನೋಡಿದ್ವಿ. ಮುಂದೆ 163ನೇ ಶ್ಲೋಕ ಪ್ರಾರಂಭ. ಅಥ ಚರ್ತಾಯನ ನಾಮ ಮದ್ರೇಶಃ ಶಕ್ರತುಲ್ಯ ಪುತ್ರಾರ್ಥಿ ಕನ್ಯಾರತ್ನಂ ಚಾಪ್ತುಂ ಚಕ್ರೇ ಬ್ರಾಹ್ಮಂ ತಪೋ ವರಂ ಚಾಪ.
ಪದಚ್ಛೇದ. ಅಥ ಚ ಋತಾಯನ ನಾಮ ಮದ್ರೇಶಃ ಶಕ್ರತುಲ್ಯ ಪುತ್ರಾರ್ಥಿ ಕನ್ಯಾರತ್ನಂ ಚ ಆಪ್ತುಂ ಚಕ್ರೇ ಬ್ರಾಹ್ಮಂ ತಪಃ ವರಂ ಚ ಆಪ. ಅಲ್ಲಿ ಪ್ರಾರಂಭದಲ್ಲಿ ಚರ್ತಾಯನ ನಾಮ ಅಂತ ಇದೆ, ಅದು ಪದಚ್ಛೇದ ಮಾಡಿದರೆ ಚ ಋತಾಯನ ನಾಮ ಅಂತ, ಅದು ಒಟ್ಟಿಗೆ ಸೇರಿ ಚರ್ತಾಯನ ನಾಮ ಅಂತ ಆಗಿರುತ್ತೆ. ಈ ಪಾಂಡುವಿಗೆ ಇನ್ನೊಬ್ಬಳ ಹೆಂಡತಿ, ನಮಗೆಲ್ಲ ಗೊತ್ತೇ ಇರುವಂತೆ ಮಾದ್ರಿ. ಅವಳು ಯಾರು ಅಂತ ಅವಳ ಬಗ್ಗೆ ತಿಳಿಸ್ತಾ ಇದ್ದಾರೆ. ಅಥಚ ಋತಾಯನ ನಾಮ, ಋತಾಯನ ಎನ್ನುವಂತ ಒಬ್ಬ ರಾಜ ಇದ್ದ. ಅವನ್ಯಾರು? ಮದ್ರ ದೇಶದ ರಾಜ. ಆ ಮದ್ರ ದೇಶದ ರಾಜನಾದಂತಹ ಋತಾಯನ ತಪಸ್ಸು ಮಾಡಿದ. ತಪಸ್ಸ್ಯಾಕೆ ಮಾಡಿದ? ಶಕ್ರತುಲ್ಯ ಪುತ್ರಾರ್ಥಿ, ನನಗೆ ಮಗ ಹುಟ್ಟಬೇಕು, ಸಾಮಾನ್ಯ ಮಗ ಅಲ್ಲ, ಇಂದ್ರನಿಗೆ ಸಮಾನನಾದಂತಹ ಮಗ ಹುಟ್ಟಬೇಕು ಅಂತ ಶಕ್ರಪುಲ್ಯ ಪುತ್ರಾರ್ಥಿ, ಶಕ್ರನಿಗೆ ತುಲ್ಯ ಅಂದ್ರೆ ಸಮಾನ ಅಂತ. ತಕ್ಕಡಿಗೆ ತುಲಾ ಅಂತ ಕರೀತಾರೆ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ ತುಲಾಭಾರ ಅಂತೆಲ್ಲ. ತುಲಾ ಅಂದ್ರೆ ಸಮಾನವಾಗಿ ಮಾಡೋದು ಅಂತ. ಸೊ ಶಕ್ರತುಲ್ಯ, ಶಕ್ರನಿಗೆ ಸಮಾನವಾದಂತಹ ಮಗನನ್ನು ಬಯಸ್ತಾ, ಜೊತೆಗೆ ಕನ್ಯಾರತ್ನಂ, ಉತ್ತಮಳಾದ ಮಗಳು ಬೇಕು, ಇಂದ್ರನಿಗೆ ಸಮಾನವಾದಂತಹ ಮಗ ಬೇಕು, ಕನ್ಯಾರತ್ನವೂ ಬೇಕು ಅಂತ ಬ್ರಾಹ್ಮಂ ತಪಃ, ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡ್ಲಿಕ್ಕೆ ಶುರು ಮಾಡಿದ. ವರಂ ಚ ಆಪ, ವರವನ್ನು ಕೂಡ ಪಡೆದು ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಸರಿ, ನನಗೆ ಇಂಥ ಮಗ ಬೇಕು, ಇಂಥ ಮಗಳು ಬೇಕು ಅಂತ ವರವನ್ನು ಕೇಳಿದ. ಬ್ರಹ್ಮದೇವರು ಕೂಡ ತಥಾಸ್ತು, ಹಾಗೆ ಆಗಲಿ ಅಂತ ಅವನಿಗೆ ವರವನ್ನು ಕೂಡ ಕೊಟ್ಟರು. ಮುಂದೆ ಪ್ರಹ್ಲಾದಾವರಜೋ ಯಹ ಸಕ್ಲಾದೋ ನಾಮತಃ ಹರೇರ್ಭಕ್ತಃ ಸೋಭೂತ್ ಬ್ರಹ್ಮವರಾಂತೆ ವಾಯೋರಾವೇಶಯುಕ್ ಸುತೋ ರಾಜ್ಞಃ. ಪದಚ್ಛೇದ. ಪ್ರಹ್ಲಾದಾವರಜಃ ಯಃ ಸಹ್ಲಾದಃ ನಾಮತಃ ಹರೇಃ ಭಕ್ತಃ ಸಹ ಅಭೂತ್ ಬ್ರಹ್ಮವರಾಂತೆ ವಾಯೋಃ ಆವೇಶಯುಕ್ ಸುತಃ ರಾಜ್ಞಃ.
ಮಗ ಹುಟ್ಟಿದ, ಇಂದ್ರನಂತಹ ಮಹಾಪರಾಕ್ರಮಶಾಲಿಯಾದ ಮಗ ಹುಟ್ಟಿದ. ಅವನ್ಯಾರು? ಪ್ರಹ್ಲಾದ ಅವರಜಃ ಯಃ ಸಕ್ಲಾದ, ಪ್ರಹ್ಲಾದನ ತಮ್ಮನಾದಂತಹ ಸಕ್ಲಾದ ಎನ್ನುವಂತಹ ಹರೇಹ ಭಕ್ತ, ಪರಮಾತ್ಮನ ವಿಶಿಷ್ಟವಾದಂತಹ ಭಕ್ತ ಸಕ್ಲಾದ ಅಂತ. ಅವನು ಆ ಬ್ರಹ್ಮದೇವರ ವರದಿಂದಾಗಿ ಇಲ್ಲಿ ಹುಟ್ಟಿದ. ರಾಜ್ಞಃ ಸುತಃ, ಆ ಋತಾಯನ ನಾಮ, ಋತಾಯನ ಎನ್ನುವಂತಹ ರಾಜನಿಗೆ ಮಗನಾಗಿ ಹುಟ್ಟಿದ ಸಖ್ಲಾದ. ಜೊತೆಗೆ ಏನಿತ್ತು ಅಲ್ಲಿ? ವಾಯೋಹ ಆವೇಶಯುಕು, ವಾಯುದೇವರ ವಿಶೇಷವಾದಂತಹ ಆವೇಶ ಆ ಮಗುವಿನಲ್ಲಿ ಇತ್ತು. ಅರ್ಥಾತ್ ಯಾವ ಸಖ್ಲಾದನಲ್ಲಿ, ಸಖ್ಲಾದ ಮಗನಾಗಿ ಹುಟ್ಟಬೇಕಾದ್ರೆ ಜೊತೆಗೆ ವಾಯುದೇವರ ವಿಶೇಷವಾದಂತಹ ಆವೇಶವೂ ಕೂಡ ಇತ್ತು. ಹೀಗೆ ಸಖ್ಲಾದ ಬ್ರಹ್ಮದೇವರ ವರದಿಂದಾಗಿ, ವಾಯುದೇವರ ವಿಶೇಷ ಆವೇಶದಿಂದಾಗಿ ಆ ಋತಾಯನ ರಾಜನಿಗೆ ಮಗನಾಗಿ ಹುಟ್ಟಿದ. ಮುಂದೆ ಸಮಾರುತಾವೇಶವಶಾತ್ ಪೃಥಿವ್ಯಾಂ ಬಲಾಧಿಕೋಭೂತ್ ವರತಶ್ಚ ಧಾತುಃ. ಶಲ್ಯಶ್ಚ ನಾಮ್ನಾ ಅಖಿಲ ಶತ್ರುಶಲ್ಯಃ. ಬಭೂವ ಕನ್ಯಾಸ್ಯ ಚ ಮಾದ್ರಿನಾಮ್ನಿ. ಪದಚ್ಛೇದ. ಸಹ ಮಾರುತಾವೇಶವಶಾತ್ ಪೃಥಿವ್ಯಾಂ ಬಲಾಧಿಕಃ ಅಭೂತ್ ವರತಃ ಚ ಧಾತುಃ ಶಲ್ಯಃ ಚ ನಾಮ್ನಾ ಅಖಿಲ ಶತ್ರುಶಲ್ಯಃ ಬಭೂವ ಕನ್ಯಾ ಅಸ್ಯ ಚ ಮಾದ್ರಿನಾಮ್ನಿ. ಸ ಮಾರುತಾವೇಶವಶಾತ್, ಆ ಮಗು ವಿಶೇಷವಾಗಿ ಮಾರುತಾವೇಶ, ವಾಯುದೇವರ ವಿಶೇಷ ಆವೇಶ ಇತ್ತು. ಹಾಗಾಗಿ ಅವನೇನಾದ ವರತಶ್ಚ ಧಾತು, ಒಂದು ವಾಯುದೇವರ ವಿಶೇಷ ಆವೇಶ, ಜೊತೆಗೆ ಬ್ರಹ್ಮದೇವರ ವರ ಕೂಡ ಇತ್ತು. ಏನಂತ? ಇಂದ್ರನಿಗೆ ಸಮಾನಾದಂತಹ ಮಗ ಬೇಕು, ಮಗ ಅಂತ. ಸೊ ಆ ಮಗು ಏನಾಯ್ತು? ಬಲಾಧಿಕ, ಭಾರೀ ಪರಾಕ್ರಮಶಾಲಿಯಾದ ಅಂತೆ. ಎಷ್ಟು ಪರಾಕ್ರಮಶಾಲಿ ಅಂತ ಹೇಳಿದ್ರೆ ಮುಂದೆ ಬರುತ್ತೆ, ಈ ವಿರಾಟ ಪರ್ವದಲ್ಲಿ ಮಾತು ಬರುತ್ತೆ, ನಿಮ್ಗೆಲ್ಲ ಗೊತ್ತೇ ಇದೆ. ವಿರಾಟ ರಾಜನ ಅರಮನೆಯಲ್ಲಿ ಪಾಂಡವರೆಲ್ಲರೂ ಕೂಡ ಅಜ್ಞಾತವಾಸ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಕೀಚಕ ದ್ರೌಪದಿಯನ್ನು ಕೆಣಕ್ತಾನೆ. ಕೊನೆಗೆ ಭೀಮಸೇನ ದೇವರು ಕೀಚಕನನ್ನ ಕೊಲ್ತಾರೆ. ಕೀಚಕನನ್ನು ಕೊಂದಾಗ ಈ ವಿಚಾರ ಎಲ್ಲ ಕಡೆ ಗೊತ್ತಾಗುತ್ತೆ, ಕೀಚಕ ಸತ್ತಿದ್ದಾರೆ ಅಂತ ಗೊತ್ತಾಗುತ್ತೆ, ಯಾರು ಕೊಂದಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಆವಾಗ ದುರ್ಯೋಧನ ಒಂದು ಆಲೋಚನೆ ಮಾಡ್ತಾನೆ.
ಜಗತ್ತಿನಲ್ಲಿ ಪ್ರಸ್ತುತ ಇರುವಂತಹ 4 ಜನ ಮಹಾಪರಾಕ್ರಮಶಾಲಿಗಳು, ಟಾಪ್ 4 ಅಂತ ಹೇಳಿದ್ರೆ ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥಃ ಕೀಚಕಸ್ತೇಷಾಂ ಪಂಚಮೋ ನಾನು ಶುಶ್ರಮಃ, ಪಂಚಮಂ ನಾನು ಶುಶ್ರಮಃ ಅಂತ ಹೇಳ್ತಾರೆ. ಒಂದು ಮಹಾಪರಾಕ್ರಮಿ ಅಂತ ಹೇಳಿದ್ರೆ ಬಲಭದ್ರ, ಬಲರಾಮ, ಇನ್ನೊಂದು ಭೀಮಸೇನ, ಇನ್ನೊಂದು ಈ ಮದ್ರರಾಜ ಶಲ್ಯ, ನಾಲ್ಕನೆಯವನು ಕೀಚಕ. ಸೊ ಕೀಚಕ ಸತ್ತಿದ್ದಾರೆ ಅಂತ ಹೇಳಿ 3 ಜನರು ಯಾರೋ ಒಬ್ರು ಕೊಂದಿರಬೇಕು ಅಂತ ಹೇಳಿ ಕೊನೆಗೆ ಭೀಮಸೇನ ಕೊಂದಿರ್ಬೋದು ಅಂತ ಊಹೆ ಮಾಡ್ತಾನೆ. ಅಂದ್ರೆ ಶಲ್ಯ ಅಷ್ಟು ಪರಾಕ್ರಮಶಾಲಿ ಅಂತ ಹೇಳ್ತಾ ಇರೋದು. ಮಹಾಪರಾಕ್ರಮಶಾಲಿಯಾಗಿದ್ದ, ಅದಕ್ಕೆ ಕಾರಣ ಒಂದು ಬ್ರಹ್ಮದೇವರ ವರ, ಇನ್ನೊಂದು ವಾಯುದೇವರ ವಿಶೇಷವಂತ ಆವೇಶ. ಅವನಿಗೆ ನಾಮಕರಣ ಮಾಡಿದ್ರು. ಏನಂತ? ಶಲ್ಯ ಅಂತ ಮಾಡಿದ್ರು. ಶಲ್ಯ ಅಂತ ಹೇಳಿದ್ರೆ ಈ ಈಟಿ ಅಂತ, ದೊಡ್ಡ ಬಾಣ ಈಟಿ ಅಂತ ಅರ್ಥ. ಯಾಕೆ ಅಂತ ಹೇಳಿದ್ರೆ ಅಖಿಲ ಶತ್ರು ಶಲ್ಯ, ಎಲ್ಲ ಶತ್ರುಗಳಿಗೂ ಕೂಡ ಅವನು ಈಟಿಯಂತೆ ಒಳ್ಳೆ ಭಯಂಕರನಾಗಿದ್ದ. ಹಾಗಾಗಿ ಅವನಿಗೆ ಶಲ್ಯ ಅಂತಾನೆ ನಾಮಕರಣ ಮಾಡಿಬಿಟ್ರು. ಇನ್ನೊಂದು ಶಲ್ಯ ಅಂತ ಹೇಳಿದ್ರೆ ಋತಾಯನ, ಅವನ ತಂದೆ ಕೇಳಿದ್ದೇನು? ಶಕ್ರತುಲ್ಯ, ಶಕ್ರನಿಗೆ ಸಮಾನಾದ ಮಗ ಬೇಕು ಅಂತ. ಸೊ ಶಕ್ರತುಲ್ಯ, ಅದನ್ನ ಒಟ್ಟಿಗೆ ಸೇರಿಸಿದರೆ ಮೊದಲನೇ ಅಕ್ಷರ ಕೊನೆಯ ಅಕ್ಷರ, ಶಕ್ರತುಲ್ಯ ಶಲ್ಯ. ಆ ರೀತಿಯಾಗಿ ಅವನಿಗೆ ಶಲ್ಯ ಅಂತ ನಾಮಕರಣ ಮಾಡಿದರು. ಮಗಳು ಹುಟ್ಟಿದಳು. ಯಾರು? ಕನ್ಯಾಸ್ಯ ಚ ಮಾದ್ರಿ ನಾಮ್ನಿ ಬಭುವ, ಮಾದ್ರಿ ಎನ್ನುವಂತಹ ಮಗಳು ಕೂಡ ಹುಟ್ಟಿದಳು. ಮಾದ್ರಿ ಅಂತ ಯಾಕೆ ನಾಮಕರಣ ಅಂತ ಹೇಳಿದ್ರೆ ಮದ್ರರಾಜನ ಮಗಳು, ಸೊ ಮಾದ್ರಿ ಅಂತ ಆ ರೀತಿಯಾಗಿ ಅವಳಿಗೆ ನಾಮಕರಣವನ್ನು ಮಾಡಿದರು. ಹೀಗೆ ಮಗ ಶಲ್ಯ, ಮಗಳು ಮಾದ್ರಿ. ಈ ಮಾದ್ರಿ ಯಾರು, ಅವಳ ಮೂಲ ರೂಪ ಏನು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಸಾ ಪಾಂಡು ಭಾರ್ಯೈವ.
ಆಚಾರ್ಯ ಒಂದ್ ನಿಮಿಷ ಆಚಾರ್ಯ, ಇದು ನೀವು ಇವ್ರಿಗೆ ಆ ಋತಾಯನಕ್ಕೆ ರಾಜನಿಗೆ ಆಹ್ಲಾದ ಅನ್ನೋ ಮಗ ಹುಟ್ಟದ ಅಂತ ಹೇಳಿದ್ರಲ್ಲ ಪ್ರೀವಿಯಸ್ ಶ್ಲೋಕದಲ್ಲ, ಸಕ್ಲಾದ. ಹಾ, ಸಕ್ಲಾದ. ಇವಾಗ ನೀವು ಶಲ್ಯ ಅಂತೀರಲ್ಲ, ಹೇಗೆ?
ಅವನ ನಾಮಕರಣ ಶಲ್ಯ ಅಂತ ಹೆಸರು.
ಇಲ್ಲ, ಪ್ರೀವಿಯಸ್ ಶ್ಲೋಕದಲ್ಲೇ
ಅದೇ ಅದೇ ಅವನು ಮೂಲ ರೂಪದಲ್ಲಿ ಸಕ್ಲಾದ.
ಸಹ್ಲಾದ ಅಂತ
ಮೂಲ ರೂಪದಲ್ಲಿ ಸಕ್ಲಾದ. ಅವತಾರ ಇಲ್ಲಿ ಮಾಡಿದ ಮೇಲೆ ಅವನ ಹೆಸರು. ಹೌದು,
ಮೂಲ ರೂಪ ಸಕ್ಲಾದ ಅಂತ. ಸರಿ, ಓಕೆ, ಸರಿ.
ಮೂಲ ರೂಪದಲ್ಲಿ ಅವನು ಸಕ್ಲಾದ ಅಂತ, ಇಲ್ಲಿ ಶಲ್ಯ ಅಂತ. ಹಿಂದೆ ಅವನು ಸಕ್ಲಾದನಾಗಿ ಹುಟ್ಟಿದ್ದನಲ್ಲ, ಈ ಹಿರಣ್ಯಕಶಿಪು ಅವತಾರ ಆದಾಗೆಲ್ಲ ಹಿರಣ್ಯಕಶಿಪು ಮಗನಾಗಿ ಸಕ್ಲಾದ ಅಂತ ಹುಟ್ಟಿದ್ದ. ಆ ಸಕ್ಲಾದನೇ ಇವಾಗ ಶಲ್ಯ ಆಗಿದ್ದಾನೆ ಅಂತ ಅಷ್ಟೇ. ಈ ಜನ್ಮದಲ್ಲಿ ಅವನ ಹೆಸರು ಶಲ್ಯ ಅಂತ. 166. ಸಾ ಪಾಂಡುಭಾರ್ಯೈವ ಚ ಪೂರ್ವಜನ್ಮನಿ ಅಭೂತ್ ಪುನಶ್ಚ ಪ್ರತಿಪಾದಿತಾಸ್ಮೈ. ಶಲ್ಯಶ್ಚ ರಾಜ್ಯಂ ಪಿತೃದತ್ತಮಂಜಃ ಜುಗೋಪಧರ್ಮೇಣ ಸಮಸ್ತ ಶಾಸ್ತ್ರವಿತ್. ಪದಚ್ಛೇದ. ಸಾ ಪಾಂಡುಭಾರ್ಯಾ ಏವ ಚ ಪೂರ್ವಜನ್ಮನಿ ಅಭೂತ್ ಪುನಃ ಚ ಪ್ರತಿಪಾದಿತಾ ಅಸ್ಮೈ ಶಲ್ಯಃ ಚ ರಾಜ್ಯಂ ಪಿತೃದತ್ತಂ ಅಂಜಃ ಜುಗೋಪ ಧರ್ಮೇಣ ಸಮಸ್ತ ಶಾಸ್ತ್ರವಿತ್. ಮಾದ್ರಿ ಯಾರು? ಶಲ್ಯ ಅಂತೂ ಹಿಂದೆ ಸಹ್ಲಾದನಾಗಿದ್ದ. ಇವಚ ಪೂರ್ವ ಜನ್ಮನಿ, ಅವಳು ಹಿಂದಿನ ಜನ್ಮದಲ್ಲಿಯೂ ಕೂಡ ಪಾಂಡುಭಾರ್ಯ, ಪಾಂಡುರಾಜನ ಹೆಂಡತಿಯಾಗಿದ್ದಳು. ಹಿಂದೆ ನಾವು ಕೇಳಿದೆ ಕುಂತಿಯ ಕತೆ ಕೇಳಬೇಕಾದ್ರೆ ಸಿದ್ಧಿ ಧೃತಿಶ್ಚ ಅಂತ, ಸಿದ್ಧಿ ಮತ್ತು ಧೃತಿ ಅಂತ ಇಬ್ಬರು ಹೆಂಡತಿಯರು ಪಾಂಡುರಾಜನಿಗೆ ಹಿಂದಿನ ಜನ್ಮದಲ್ಲಿ. ಸೊ ಅವರಿಬ್ಬರೇನೆ ಈಗ ಹುಟ್ಟಿದ್ದಾರೆ ಅಂತ. ಅದರಲ್ಲಿ ಸಿದ್ಧಿ ಎನ್ನುವಂಥವಳು ಕುಂತಿಯಾಗಿ ಹುಟ್ಟಿದ್ದಾಳೆ, ಧೃತಿ ಎನ್ನುವಂಥವಳು ಈಗ ಮಾದ್ರಿಯಾಗಿ ಹುಟ್ಟಿದ್ದಾಳೆ. ಸೊ ಅವಳು ಏನಾಗಿದ್ದಾಳೆ? ಪೂರ್ವಜನ್ಮನಿ ಪಾಂಡುಭಾರ್ಯ ಏವ, ಹಿಂದಿನ ಜನ್ಮದಲ್ಲಿಯೂ ಪಾಂಡುವಿನ ಹೆಂಡತಿಯೇ ಆಗಿದ್ದಳು. ಯಾರು ಯಾರು ಅಂತ ಇಲ್ಲಿ ಹೇಳಿಲ್ಲ, ಮಹಾಭಾರತ ನೋಡಿದಾಗ ಅಲ್ಲಿ ಧೃತಿ ಅಂತ ಹೇಳಿದ್ದಾರೆ. ಧೃತಿ ಅಂತ ಅವಳು ಮೂಲತಃ. ಅಂತಹ ಇವಳು ಪುನಃ ಅಸ್ಮೈ ಪ್ರತಿಪಾದಿತ, ಮತ್ತೆ ಈ ಜನ್ಮದಲ್ಲಿಯೂ ಕೂಡ ಅಸ್ಮೈ ಅಂದ್ರೆ ಇವನಿಗೆ, ಅರ್ಥಾತ್ ಪಾಂಡುರಾಜನಿಗೆ ಪ್ರತಿಪಾದಿತ ಕೊಡಲ್ಪಟ್ಟಳು. ಶಲ್ಯ ಅವಳನ್ನು ಕೊಟ್ಟು ಮದುವೆ ಮಾಡಿದ ಪಾಂಡುರಾಜನಿಗೆ. ಈ ಕಡೆ ಶಲ್ಯ ಎಂಥವನು? ಸಮಸ್ತ ಶಾಸ್ತ್ರವಿತ್, ವಾಯುದೇವರ ವಿಶೇಷ ಸನ್ನಿಧಾನ ಇತ್ತು, ಸಮಸ್ತ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದ. ಹಿಂದೆ ಹೇಳಿದಂತೆ ಮಹಾಪರಾಕ್ರಮಶಾಲಿ, ಆಗಿನ ಕಾಲದ 4 ಜನ ಮೋಸ್ಟ್ ಪವರ್ಫುಲ್ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದ. ಅಂತಹ ಶಲ್ಯ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದ, ಶಸ್ತ್ರಾಧ್ಯಯನವನ್ನು ಮಾಡಿದ್ದ. ಅವನು ಪಿತೃದತ್ತಂ ರಾಜ್ಯಂ, ತನ್ನ ತಂದೆಯಾದಂತಹ ಋತಾಯನನ ನಂತರ ಅವನು ಕೊಟ್ಟಂತಹ ರಾಜ್ಯವನ್ನ ಅಂಜಹ ಜುಗೋಪ, ಧರ್ಮೇಣ ಜುಗೋಪ, ಅಂಜಹ ಅಂತ ಹೇಳಿ ಚೆನ್ನಾಗಿ, ಅಂಜಹ ಅಂತ ಹೇಳಿ ಚೆನ್ನಾಗಿ, ಧರ್ಮೇಣ ಮತ್ತೆ ಧರ್ಮ ಮಾರ್ಗದಿಂದಾಗಿ ಚೆನ್ನಾಗಿ ಜುಗೋಪ ರಕ್ಷಣೆ ಮಾಡಿದ ಅಂತ ಹೀಗೆ ಒಂದು ಹಂತದ ಕಥೆಯನ್ನು ಕೂಡ ಮುಗಿಸಿದರು.
ಧೃತರಾಷ್ಟ್ರ ಅವನ ಹೆಂಡತಿ ಕತೆ ಹೇಳಿದ್ರು, ವಿದುರ ಅವನ ಹೆಂಡತಿ ಕತೆ ಹೇಳಿದ್ರು, ಪಾಂಡು ಮಹಾರಾಜನ ಮೊದಲ ಹೆಂಡತಿ ಕಥೆಯನ್ನು ಕೂಡ ವಿಸ್ತಾರವಾಗಿ ಹೇಳಿದರು. ಎರಡನೇ ಹೆಂಡತಿಯಾದಂತಹ ಮಾದ್ರಿ, ಅವಳ ಸಹೋದರ ಶಲ್ಯ, ಅವರಿಬ್ಬರಿ ಮೂಲತಃ ಯಾರು? ಶಲ್ಯ ಮೂಲತಃ ಸಖ್ಲಾದ ಎನ್ನುವಂಥವನು, ಪ್ರಹ್ಲಾದನ ತಮ್ಮ. ಈ ಇವಳು ಮಾದ್ರಿ ಮೂಲತಃ ಧೃತಿ ಅಂತ. ಈ ರೀತಿಯಾಗಿ ಆಯ್ತು. ಆ ಮಾದ್ರಿಯನ್ನ ಶಲ್ಯ ಪಾಂಡು ಮಹಾರಾಜನ್ ಕೊಟ್ಟು ಮದುವೆ ಮಾಡಿದ. ಹೀಗೆ ಮೂರೂ ಜನರಿಗೆ ವಿವಾಹ ಎಂಬುದು ಆಯ್ತು. ಇನ್ನು ಮುಂದೆ ಅವರು ಮಾಡಿದಂತ ರಾಜ್ಯಭಾರ ಅದರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ಅಥಾಂಗನಾರತ್ನಂ ಅವಾಪ್ಯ ತದ್ವಯಂ ಪಾಂಡುಸ್ತು ಭೋಗಾನ್ ಬುಭುಜೆ ಯಥೇಷ್ಟತಃ. ಪುರಾಣಿಕರ ಒಂದು ಹಳೆಯ ಪುಸ್ತಕದಲ್ಲಿ ಬುಭಜೆ ಅಂತಿದೆ, ಅದು ಭ ಅಲ್ಲ ಭೂ ಆಗ್ಬೇಕು, ಭೂ ಭೂಜೆ. ಅಪೀಪಲತ್ ಧರ್ಮ ಸಮಾಶ್ರಯ ಮಹೀಂ ಜ್ಯೇಷ್ಠಾಪಚಾಯಿ ವಿದುರೋಕ್ತ ಮಾರ್ಗತಃ. ಪದಚ್ಛೇದ. ಅಥ ಅಂಗನಾರತ್ನಂ ಅವಾಪ್ಯ ತತ್ ದ್ವಯಂ ಪಾಂಡುಃ ತು ಭೋಗಾನ್ ಬುಭುಜೆ ಯಥೇಷ್ಟತಃ ಅಪೀಪಲತ್ ಧರ್ಮ ಸಮಾಶ್ರಯಃ ಮಹೀಂ ಜ್ಯೇಷ್ಠಾಪಚಾಯಿ ವಿದುರೋಕ್ತ ಮಾರ್ಗತಃ. ಅಥ ಅನಂತರ ಅಂಗನಾರತ್ನ ತದ್ವಯಂ, ಅಂಗನ ಅಂತ ಹೇಳಿದ್ರೆ ಅಂಗನೇರು ಅಂತ ಹೇಳಿದ್ರೆ ಚೆಲುವೆಯರು, ಹೆಂಗಸರು ಅಂತ. ಆ ಪಾಂಡು ಮಹಾರಾಜ ಅಂಗನಾದ್ವಯ, ಅಂಗನಾರತ್ನ ತದ್ವಯಂ, ಎರಡು ಉತ್ತಮ ಸ್ತ್ರೀಯರನ್ನ, ಕುಂತಿ ಮತ್ತು ಮಾದ್ರಿಯರನ್ನ ತಾನು ಅವಾಪ್ಯ ಪಡೆದುಕೊಂಡು ಯಥೇಷ್ಠತಃ ಭೋಗಾನ್ ಬುಭುಜೆ, ಪಾಂಡು ಮಹಾರಾಜ ಯಥೇಷ್ಟವಾಗಿ ಭೋಗವನ್ನು ಮಾಡಿದ. ಆದರೆ ಯಾವತ್ತೂ ಕೂಡ ಧರ್ಮವನ್ನು ತಪ್ಪಲಿಲ್ಲ. ಭೋಗ ಮಾಡ್ತಾ ಇದ್ದಾನೆ ಅಂತ ಅವನು ಧರ್ಮವನ್ನು ತಪ್ಪಲಿಲ್ಲ. ಧರ್ಮ ಸಮಾಶ್ರಯ, ಧರ್ಮದ ಮೇಲೆ ಹಿಡಿತವನ್ನು ಇಟ್ಟುಕೊಂಡು ಧರ್ಮವನ್ನು ಚೆನ್ನಾಗಿ ರಕ್ಷಣೆ ಮಾಡ್ತಾ ತನ್ನ ಧರ್ಮಗಳು ಏನಿದೆಯೋ ಅದೆಲ್ಲವನ್ನು ಕೂಡ ಪಾಲನೆ ಮಾಡ್ತಾ ಇದ್ದ, ಭೋಗವನ್ನು ಮಾಡ್ತಾ ಇದ್ದ. ಹೀಗೆ ಧರ್ಮ ಮಾರ್ಗಗಳನ್ನು ಅನುಸರಿಸ್ತಾ ಅವನೇ ಮಾಡಿದ. ಮಹೀಂ ಅಪೀಪಲತ್, ಭೂಮಿಯನ್ನ ಆಳಿದ. ಅಪೀಪಲತ್ ಅಂದ್ರೆ ರಕ್ಷಣೆ ಮಾಡಿದ ಅಂತ. ಇದು ಒಂದು ಹಳೆ ಸಂಸ್ಕೃತ, ನಾನು ಹಿಂದೆ ಅನೇಕ ಸಲ ಹೇಳಿದ್ದೆ. ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಆಗಲಿ ಅಥವಾ ಅವರ ಅನೇಕ ಬೇರೆ ಗ್ರಂಥಗಳಲ್ಲಿ ಆಗಲಿ, ಸರ್ವಮೂಲ ಗ್ರಂಥಗಳಲ್ಲಿ ಅನೇಕ ಕಡೆ ಹಳೆ ಸಂಸ್ಕೃತವನ್ನ ಪ್ರಯೋಗ ಮಾಡ್ತಾರೆ. ಇವತ್ತು ನಾವು ಹೇಗೆ ಹಳೆ ಕನ್ನಡ ಅಂತ ಹೇಳ್ತೀವಲ್ಲ, ಹಾಗೆ ಹಳೆ ಸಂಸ್ಕೃತ ಅಂತಿದೆ. ಅದು ವೇದ ಸಂಸ್ಕೃತ, ವೇದ ಕಾಲದ ಸಂಸ್ಕೃತ ಅಂತಿದೆ, ವೇದದ ಸಂಸ್ಕೃತ ಅಂತಿದೆ, ಮತ್ತೆ ಹಳೆ ಕಾಲದ ಸಂಸ್ಕೃತ ಕೆಲವೊಂದಿಷ್ಟು ಹಳೆಯ ಕಾವ್ಯಗಳಲ್ಲಿ, ಅರ್ಥಾತ್ ಈ ಕಾಳಿದಾಸ, ಭವಭೂತಿ, ಬಾಣ ಅಂತ ಏನು ಪ್ರಸಿದ್ಧ ಸಂಸ್ಕೃತ ಕವಿಗಳಿದ್ದಾರೆ, ಅವರೆಲ್ಲರ ಕಾವ್ಯದಲ್ಲೂ ಕೂಡ ಅನೇಕ ಹಳೆ ಸಂಸ್ಕೃತದ ಭಾಷೆಗಳಿದ್ದಾವೆ. ಅದರಲ್ಲಿ ಒಂದು ಈ ಅಪೀಪಲತ್ ಅಂತ, ಅದನ್ನು ಯಾರು ಹೆಚ್ಚಾಗಿ ಅಷ್ಟು ಉಪಯೋಗ ಮಾಡೋದಿಲ್ಲ. ಅಪೀಪಲತ್ ಅಂತ ಹೇಳಿದ್ರೆ ಪಾಲನೆ ಮಾಡಿದ, ರಾಜ್ಯವನ್ನು ಆಳಿದ ಅಂತ. ಹೇಗ್ ಮಾಡಿದ? ತಾನೊಬ್ಬನೇ ರಾಜ್ಯಭಾರ ಮಾಡಲಿಲ್ಲ. ಜ್ಯೇಷ್ಠಾಪಚಾಯಿ ವಿದುರೋಕ್ತ ಮಾರ್ಗತಃ. ಒಂದು ಜ್ಯೇಷ್ಠ ಅಪಚಾಯಿ, ಅಪಚಯ ಅಂತ ಹೇಳಿದ್ರೆ ಕಡಿಮೆ ಅಂತ. ಉಪಚಯ ಅಪಚಯ ಅಂತ ಎರಡು ಪದಗಳು. ಉಪಚಯ ಅಂದ್ರೆ ಹೆಚ್ಚಾಗೋದು, ಅಪಚಯ ಅಂತ ಹೇಳಿದ್ರೆ ಕಡಿಮೆ ಆಗೋದು ಅಂತ. ಅಂದ್ರೆ ಜ್ಯೇಷ್ಠಾಪಚಾಯಿ ಅಂತ ಹೇಳಿದ್ರೆ ಜ್ಯೇಷ್ಠ ತನಗೆ ಅಣ್ಣನಾದಂತಹ ಧೃತರಾಷ್ಟ್ರನಿಗಿಂತ ತಾನು ಕಡಿಮೆಯವನು ಎನ್ನುವಂತ ಬುದ್ಧಿ ಇತ್ತು. ರಾಜ್ಯಭಾರ ಮಾಡ್ತಾ ಇದ್ದಾನೆ ಅಂದ ತಕ್ಷಣ ಎಲ್ಲರನ್ನು ಮೀರಿಕೊಂಡು ಧೃತರಾಷ್ಟ್ರನನ್ನು ತುಳಿದು ತಾನು ರಾಜ್ಯಭಾರ ಮಾಡಲಿಲ್ಲ. ಅವನು ಎಂತಹ ರಾಜ್ಯಭಾರ ಮಾಡ್ತಾ ಇದ್ರು ಕೂಡ ನನ್ನ ಅಣ್ಣ ಧೃತರಾಷ್ಟ್ರ, ನಾನು ಅವನ ತಮ್ಮ ಎನ್ನುವಂತ ಅಪಚಯ ಬುದ್ಧಿ, ತಾನು ಅವನಿಗಿಂತ ಕಡಿಮೆಯವನು, ಸಹೋದರ ಎನ್ನುವಂತ ಬುದ್ಧಿ ಜಾಗೃತವಾಗಿತ್ತು. ಅವನಿಗೆ ವಿಧೇಯನಾಗಿಯೇ ರಾಜ್ಯಭಾರ ಮಾಡ್ತಾ ಇದ್ದ. ಹಾಗೆ ವಿದುರೋಕ್ತ ಮಾರ್ಗತಃ, ವಿದುರನು ಹೇಳಿದಂತಹ ಮಾರ್ಗದಲ್ಲಿ, ರೀತಿಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ ಅಂತ. ಹಿಂದೆ ನಾವು ಕೇಳಿದಂತೆ ವಿದುರ ದೊಡ್ಡ ಜ್ಞಾನಿ, ಮಹಾ ಒಬ್ಬ ರಾಜ್ಯಶಾಸ್ತ್ರಜ್ಞ ಅವನು ವಿದುರ. ಹಾಗಾಗಿ ವಿದುರನ ಒಂದು ಮಾರ್ಗದರ್ಶನದಲ್ಲಿ ಅಣ್ಣನ ಮಾತಿನಂತೆ ತಾನು ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಪಚಯ ಅನ್ನೋದಕ್ಕೆ ವಾದಿರಾಜರು ಒಂದು ರೀತಿ ಅರ್ಥ ಮಾಡ್ತಾರೆ. ಜ್ಯೇಷ್ಠಂ ಅಪಚಿನೋತಿ ಧನವಂತಂ ಕರೋತಿ ಇತಿ ಜ್ಯೇಷ್ಠಾಪಚಾಯಿ ಅಂತ. ಅಂದ್ರೆ ಅವರು ಎಲ್ಲ ಕಡೆ ದುಡ್ಡನ್ನ ತೆಗೆದುಕೊಂಡು, ಕಪ್ಪ ಕಾಣಿಕೆಗಳನ್ನ ಅಥವಾ ಇನ್ನೊಬ್ಬರ ಮೇಲೆ ಯುದ್ಧವನ್ನು ಮಾಡಿ ಸಂಪತ್ತನ್ನು ತೆಗೆದುಕೊಂಡು ಬಂದು ಅವನು ಜ್ಯೇಷ್ಠನನ್ನ ಅಂದ್ರೆ ಧೃತರಾಷ್ಟ್ರನಿಗೆ ಅದನ್ನೆಲ್ಲ ಕೂಡ ಅರ್ಪಣೆ ಮಾಡ್ತಾ ಇದ್ದ ಅಂತ ಆ ರೀತಿ ಅರ್ಥ ಮಾಡ್ತಾರೆ. ಎರಡೂ ಅರ್ಥವೂ ಚೆನ್ನಾಗಿದೆ. ಒಟ್ಟಿನಲ್ಲಿ ಅಣ್ಣನಿಗೆ ವಿಧೇಯನಾಗಿ ಇದ್ದ ಅನ್ನೋದು ಪ್ರಧಾನವಾದಂತಹ ಅಂಶ. ತನಗೆ ರಾಜ್ಯಭಾರ ಮಾಡ್ಲಿಕ್ಕೆ ಬಿಟ್ಟರು ಅಂದ ತಕ್ಷಣ ಏನೋ ಅಣ್ಣನ ತುಳಿದು ಹಾಕಿ ಅವರನ್ನ ಸೇಡಿ ಹಾಕಿ ಮಾಡ್ಲಿಲ್ಲ. ಅಣ್ಣ ಕುರುಡನಾಗಿದ್ದರೂ ಕೂಡ, ಸಮರ್ಥನಾಗಿದ್ರೆ ಬೇರೆ ವಿಚಾರ, ಅಣ್ಣ ಕುರುಡನಾಗಿದ್ದರೂ ಕೂಡ ಅವನೇ ಮಾಡಿದ, ಅಣ್ಣನಿಗೆ ವಿಧೇಯನಾಗಿಯೇನೆ ಮತ್ತು ವಿದುರ ಹೇಳಿದಂತಹ ಮಾರ್ಗದಲ್ಲಿ ಚೆನ್ನಾಗಿ ಧರ್ಮದಿಂದಾಗಿ ರಾಜ್ಯಭಾರವನ್ನು ಪಾಂಡು ಮಾಡ್ತಾ ಇದ್ದ. ಹೀಗೆ ಕುರುವಂಶ ಈಗ ಒಂದು ಹಂತಕ್ಕೆ ಬಂದು ನಿಂತು. ಇಲ್ಲಿ ತನಕ ಇದ್ದ ಇಬ್ಬರು ಮಕ್ಕಳು ಸತ್ತು ಹೋಗ್ಬಿಟ್ರು, ಅವರಿಗೆ ಮಕ್ಕಳಿಲ್ಲ ಅನ್ನುವಂಥ ದೊಡ್ಡ ಗೊಂದಲ ಈಡಾಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಹಸ್ತಿನಾವತಿ ಏನೋ ಸಣ್ಣ ಪುಟ್ಟ ರಾಜ್ಯ ಅಲ್ಲ, ಆಗಿನ ಕಾಲದ ಒಳ್ಳೆ ದೊಡ್ಡ ರಾಜ್ಯ, ಪ್ರಸಿದ್ಧವಾದಂತಹ ರಾಜ್ಯ. ಅಂತಹ ಪ್ರಸಿದ್ಧವಾದಂತಹ ರಾಜ್ಯಕ್ಕೆ ಮುಂದೆ ವಾರಸುದಾರರೇ ಇಲ್ಲ ಅಂತ ಹೇಳ್ಬಿಟ್ರೆ ಏನು ಗತಿ ಅನ್ನುವಂಥ ದೊಡ್ಡ ಚಿಂತೆ ಎಲ್ಲರಲ್ಲೂ ಇತ್ತು, ಅದರಲ್ಲೂ ವಿಶೇಷವಾಗಿ ಸತ್ಯವತಿಗಿತ್ತು. ಒಂದೇ ಒಂದು ಕಾರಣ, ರಾಜ್ಯ ಯಾರ ಶತ್ರುಗಳ ಕೈಯಲ್ಲೂ ಹೋಗದೇನೆ ಸುರಕ್ಷಿತವಾಗಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಭೀಷ್ಮ ಕಾರಣ. ಒಂದು ವೇಳೆ ಭೀಷ್ಮಾಚಾರ್ಯರು ಇಲ್ಲದೆ ಹೋಗಿಬಿಟ್ಟಿದ್ದರೆ ಹಸ್ತಿನಾವತಿ ಶತ್ರುಗಳ ಪಾಲಾಗ್ಬಿಡ್ತಾ ಇತ್ತು. ಭೀಷ್ಮನಂತಹ ಮಹಾಪರಾಕ್ರಮಶಾಲಿಯೊಬ್ಬ ಇದ್ದ ಅಂತ ಕಾರಣ ರಾಜ್ಯ ಸುರಕ್ಷಿತವಾಗಿ ಉಳಿದುಕೊಂಡಿತ್ತು. ಈಗ ಅವರಿಗೆ ಯೋಗ್ಯ ವಯಸ್ಸಾದ ಮೇಲೆ ಅವರಿಗೇನೆ ರಾಜ್ಯಭಾರದ ಜವಾಬ್ದಾರಿಯನ್ನು ಭೀಷ್ಮ ತಾನು ವಹಿಸಿದ್ದ. ಇಲ್ಲಿ ತನಕ ರಕ್ಷಣೆ ಮಾಡ್ತಾ ಇದ್ದ ಅಷ್ಟೇ. ಸಿಂಹಾಸನದ ಮೇಲೆ ಭೀಷ್ಮ ಯಾವತ್ತೂ ಕೂಡಲಿಲ್ಲ. ಇವರು ಮಕ್ಕಳು ಚಿಕ್ಕ ಹುಡುಗರಾಗಿದ್ದರೂ ಕೂಡ ತಾನು ಮಾತ್ರ ಸಿಂಹಾಸನ ನೇರದೇನೆ ತಾನು ಮಾಡಿದಂತಹ ಭಯಂಕರ ಪ್ರತಿಜ್ಞೆಯನ್ನ ಅದೇ ರೀತಿಯಾಗಿ ಅವನು ಉಳಿಸಿಕೊಂಡು ಬಂದಿದ್ದ. ಮುಂದೆ ಭೀಷ್ಮೋ ಹಿ ರಾಷ್ಟ್ರೇ ಧೃತರಾಷ್ಟ್ರಮೇವ ಸಂಸ್ಥಾಪ್ಯ ಪಾಂಡುಂ ಯುವರಾಜಮೇವ. ಚಕ್ರೇ ತಥಾಪ್ಯಂಧ ಇತಿ ಸ್ಮ ರಾಜ್ಯಂ ಚಕಾರನಾಸೌ ಅವರೋಚ್ಚ ಪಾಂಡುಹು. ಒಂದು ನಿಮಿಷ. ಅದು ಅವರೋತ್ತಲ್ಲ, ಅವಕರೋಚ್ಚ ಪಾಂಡುಹು. ಚಕಾರ ನಾಸೌ ಅವಕರೋಚ್ಚ ಪಾಂಡುಹು. ಕೆಲವೊಂದಿಷ್ಟು ಪ್ರಿಂಟ್ ಮಿಸ್ಟೇಕ್ಗಳಿದ್ದಾವೆ ಹಳೆಯ ಪುರಾಣಿಕರ ಪುಸ್ತಕದಲ್ಲಿ, ಒಂದಿಷ್ಟು ಅಕ್ಷರಗಳು. ಅವಕರೋಚ್ಚ ಪಾಂಡುಹು ಅಂತ. ಪದಚ್ಛೇದ. ಭೀಷ್ಮಃ ಹಿ ರಾಷ್ಟ್ರೇ ಧೃತರಾಷ್ಟ್ರಂ ಏವ ಸಂಸ್ಥಾಪ್ಯ ಪಾಂಡುಂ ಯುವರಾಜಂ ಏವ ಚಕ್ರೇ ತಥಾ ಅಪಿ ಅಂಧಃ ಇತಿ ಸ್ಮ ರಾಜ್ಯಂ ಚಕಾರ ನ ಅಸೌ ಅವಕರೋತ್ ಚ ಪಾಂಡುಹು.
ಭೀಷ್ಮ ತಾನೇ ಮಾಡಿದ, ಧೃತರಾಷ್ಟ್ರಮೇವ ರಾಷ್ಟ್ರೇ ಸಂಸ್ಥಾಪ್ಯ, ಧೃತರಾಷ್ಟ್ರನನ್ನೇ ಸಿಂಹಾಸನದ ಮೇಲೆ ಕೂಡಿಸಿ ಅವನನ್ನ ಮಹಾರಾಜನನ್ನಾಗಿ ಮಾಡಿದ. ಜೊತೆಗೆ ಪಾಂಡು ಅವನನ್ನ ಯುವರಾಜನನ್ನಾಗಿ ಮಾಡಿದ. ಹೀಗೆ ಧೃತರಾಷ್ಟ್ರ ಮಹಾರಾಜ, ಪಾಂಡು ಯುವರಾಜ. ಆದರೆ ತಥಾಪಿ ಅಂಧ ಇತಿ ಸ್ಮ ರಾಜ್ಯಂ ಚಕಾರ. ಧೃತರಾಷ್ಟ್ರ ತಾನು ಅಂಧನಾಗಿದ್ದ, ಕುರುಡನಾಗಿದ್ದ. ಹಾಗಾಗಿ ಪಾಂಡು ಮಹಾರಾಜನೇನೆ ರಾಜ್ಯಭಾರವನ್ನು ಮಾಡಿದ. ಪಾಂಡು ಮಹಾರಾಜ ರಾಜ್ಯಭಾರವನ್ನು ಮಾಡಿದ. ಒಂದು ನಿಮಿಷ. ಅವಕರೋತ್ ಅಂತ ಹೇಳಿ ಮಾಡಿದ, ರಾಜ್ಯಭಾರ ಮಾಡಿದ ಅಂತ. ಹೀಗೆ ಧೃತರಾಷ್ಟ್ರ ಹೆಸರಿಗೆ ಮಾತ್ರ ಸಿಂಹಾಸನದ ಮೇಲೆ ಕೂಡ್ಲಿಕ್ಕೊಬ್ಬ ರಾಜ ಬೇಕು ಅಂತ ಧೃತರಾಷ್ಟ್ರದನ್ನು ಕೂಡಿಸಿದ್ರು. ಅದೇ ರಾಜ್ಯಭಾರ ಜವಾಬ್ದಾರಿ ಎಲ್ಲವನ್ನು ಕೂಡ ಪಾಂಡುವೇ ಮಾಡಿದ. ಯಾಕೆ ಅಂತ ಹೇಳಿದ್ರೆ ಧೃತರಾಷ್ಟ್ರ ಕುರುಡನಾಗಿದ್ದ. ಹಾಗಾಗಿ ಧೃತರಾಷ್ಟ್ರನ ಪರವಾಗಿ ಇದ್ದುಕೊಂಡು ಪಾಂಡು ಮಹಾರಾಜನೇನೆ ಅವಕರೋತ್ ರಾಜ್ಯಭಾರವನ್ನು ತಾನು ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಭೀಷ್ಮಾಂಬಿಕೇಯ ಉಕ್ತಿಪರ ಸದೈವ ಪಾಂಡುಃ ಶಶಾಸ ಅವನಿಮೇಕ ವೀರಃ. ಅಥಾಂಬಿಕೇಯೋ ಬಹುಭಿಶ್ಚ ಯಜ್ಞೈಃ ರೀಜೇ ಸ ಪಾಂಡುಃ ಚ ಮಹಾಧನೌಗೈಃ. ಪದಚ್ಛೇದ. ಭೀಷ್ಮಾಂಬಿಕೇಯೋಕ್ತಿಪರಃ ಸದಾ ಏವ ಪಾಂಡುಃ ಶಶಾಸ ಅವನಿಂ ಏಕವೀರಃ ಅಥ ಅಂಬಿಕೇಯಃ. ಪುರಾಣಿಕರ ಹಳೆ ಪುಸ್ತಕದಲ್ಲಿ ಅಂಭಿ ಅಂತ ದೊಡ್ಡ ಭಕಾರ ಇದೆ, ಅದು ಅಂಬಿಕೇಯ ಆಗಬೇಕು. ಆಮೇಲೆ ಬಹುಭೀ ಅಂತ ದೀರ್ಘ ಇದೆ, ಭೀ ಅಂತ, ಅದು ಬಹುಭಿ ಚಿಕ್ಕದಾಗಾದ್ರೆ ಬಹುಭಿಹಿ ಚ ಯಜ್ಞೈಹಿ ಈಜೆ, ಅದು ಯಜ್ಞೈ ರೀಜೆ ಅಂತ ಒಟ್ಟಿಗೆ ಆಗುತ್ತೆ. ಪದಚ್ಛೇದ ಮಾಡಿದರೆ ಯಜ್ಞೈಹಿ ಈಜೆ ಸಹ ಪಾಂಡುಹು ಚ ಮಹಾಧನೌಗೈಹಿ.
ಹೀಗೆ ಪಾಂಡು ಏನಾಗಿದ್ದ, ಏಕವೀರಃ, ಭಾರೀ ಪರಾಕ್ರಮಶಾಲಿಯಾಗಿದ್ದ. ಹಾಗಿದ್ದರೂ ಕೂಡ ತಾನು ಹಿರಿಯರನ್ನ ಕಡೆಗಣಿಸಿ ರಾಜ್ಯಭಾರ ಮಾಡಲಿಲ್ಲ ಅಂತೆ. ಭೀಷ್ಮ ಅಂಬಿಕೆಯೇ ಉಕ್ತಿ ಪರಹ, ಭೀಷ್ಮನ ಮಾತು, ಇನ್ನೊಂದು ಅಂಬಿಕೆಯ ಮಗನಾದಂಥ ಧೃತರಾಷ್ಟ್ರನ ಮಾತು, ಅವರ ಮಾತಿಗೆ ಸದಾ ಬದ್ಧನಾಗಿ ಇರ್ತಾ ಇದ್ದ. ಸದಾ ಉಕ್ತಿ ಪರಹ, ಅವರ ಉಕ್ತಿ ಮಾತು ಏನ್ ಹೇಳ್ತಾರೋ ಅದನ್ನ ಮಾಡ್ತಾ ಇದ್ದ, ತನಗೆ ತೋಚಿದ ಮಾಡ್ತಾ ಇದ್ದಿಲ್ಲ. ಭೀಷ್ಮನ ಮಾತು, ಧೃತರಾಷ್ಟ್ರ ಮಾತಿಗೆ ಬದ್ಧನಾಗಿ ತಾನು ಏನ್ ಮಾಡಿದ, ಅವನಿಂ ಶಶಾಸ, ಅವನಿ ಅಂದ್ರೆ ಭೂಮಿ, ಅದನ್ನ ಶಶಾಸ ಆಳಿದ. ಅದಾದ ಮೇಲೆ ಅಂಬಿಕೆಯ ಮಗನಾದಂತಹ ಧೃತರಾಷ್ಟ್ರ, ಅದೇ ರೀತಿಗೆ ಪಾಂಡುಶ್ಚ, ಪಾಂಡು ಮಹಾರಾಜ್ ಇಬ್ಬರು ಕೂಡ ಸೇರಿಕೊಂಡು ಮಹಾ ಧನೋಗೈಹಿ, ಭಾರೀ ಸಂಪತ್ತನ್ನು ಖರ್ಚು ಮಾಡಿ ಬಹುವಿಶ್ಚ ಯಜ್ಞೈಹಿ ಈಜೆ, ಅನೇಕ ರೀತಿಯಾದಂತಹ ಯಜ್ಞಗಳನ್ನ ಈಜೆ ಆಚರಿಸಿದರು ಅಂತ. ಹೀಗೆ ಧರ್ಮದಿಂದಾಗಿ ರಾಜ್ಯಭಾರವನ್ನು ಪಾಂಡು ಮಹಾರಾಜ ಭೀಷ್ಮ ಮತ್ತು ಧೃತರಾಷ್ಟ್ರ ವಿದುರ ಇವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದ. ಜೊತೆಗೆ ಮುಂದೆ ಪಾಂಡು ಮತ್ತು ಧೃತರಾಷ್ಟ್ರ ಇಬ್ಬರೂ ಕೂಡ ಅನೇಕ ರೀತಿಯ ಸಂಪತ್ತನ್ನ ಹೇರಳವಾಗಿ ಖರ್ಚು ಮಾಡಿ ಅನೇಕ ರೀತಿಯಂತಹ ಅಶ್ವಮೇಧ ಮುಂತಾದಂತಹ ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳನ್ನ ಅವರು ಶ್ರದ್ಧೆಯಿಂದ ಆಚರಣೆ ಮಾಡಿದರು. ಹೀಗೆ ಹಸ್ತಿನಾವತಿ ಮತ್ತೆ ತಾನು ತನ್ನ ಗತವೈಭವಕ್ಕೆ ಮರಳಿತು. ಪ್ರಜೆಗಳು ಸಂತೋಷವಾಗಿದ್ರು, ಮಹಾರಾಜರು ಸಂತೋಷವಾಗಿದ್ರು, ಧರ್ಮ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ರು. ಇಷ್ಟೇ ಆಯಿತು. ಇಷ್ಟಾದ ಮೇಲೆ ಮತ್ತೆ ಮುಂದೆ ಈ ವೇದವ್ಯಾಸರ ಹೆಂಡತಿ, ವೇದವ್ಯಾಸರ ತಾಯಿಯಾದಂತಹ ಯಾರು ಸತ್ಯವತಿ ದೇವಿ ಮತ್ತು ಅವರ ಜೊತೆಗೆ ಸೊಸೆಯಂದಿರಾದಂತಹ ಅಂಬಿಕೆ, ಅಂಬಾಲಿಕೆ ಮತ್ತು ಆ ದಾಸಿ ಸ್ತ್ರೀ ವಿದುರನ ತಾಯಿ, ಅವರೆಲ್ಲರೂ ಕೂಡ ಮತ್ತೆ ಮುಂದೆ ವೇದವ್ಯಾಸರ ದೇವರ ಆಶ್ರಮಕ್ಕೆ ಅಂತ ಹೋಗಿ ಮುಂದೆ ಅವರು ಕ್ರಮವಾಗಿ ಉತ್ತಮ ಗತಿಯನ್ನು ಪಡಿತಾರೆ. ಆ ಎಲ್ಲ ವಿಚಾರವನ್ನು ಕೂಡ ಮತ್ತೆ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.